ಕಳೆದ ವಾರವಷ್ಟೇ ಹರಿಹರ ಕೊಲ್ಲಮೊಗ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಹಾಸಭೆ ನಡೆದಿತ್ತು. ಆ ಮಹಾಸಭೆಯಲ್ಲಿ ಬಹಳ ಚರ್ಚೆಗಳು ನಡೆಯಿತು. ವಿಶೇಷವಾಗಿ ಅಲ್ಲಿಯ ಸೇಲ್ಸ್ ವಿಭಾಗದ ಸಿಬ್ಬಂದಿಗಳು ಅವ್ಯವಹಾರವನ್ನು ಮಾಡಿದ ಬಗ್ಗೆ ಕೂಡ ಚರ್ಚೆ ನಡೆಯಿತು. ಆಡಳಿತ ಮಂಡಳಿಯನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಒಟ್ಟು ಈ ವಿಚಾರ ಸಾಕಷ್ಟು ವೈರಲ್ ಕೂಡ ಆಯಿತು. ಒಂದು ಮಹತ್ವದ ನಿರ್ಧಾರವನ್ನು ಕೂಡ ಆಡಳಿತ ಮಂಡಳಿ ತೆಗೆದುಕೊಂಡಿತು. ಏನಿದರ ವಿಶೇಷತೆ?
ಹರಿಹರ ಪಳ್ಳತಡ್ಕ ಸೊಸೈಟಿ ಅದು 4 ಗ್ರಾಮಗಳ ವ್ಯಾಪ್ತಿಗೆ ಬರುವಂಥದ್ದು. ಆ ಕಡೆಯಿಂದ ಕಲ್ಮಕಾರು, ಕೊಲ್ಲಮೊಗ್ರು, ಹರಿಹರ ಪಳ್ಳತಡ್ಕ ಮತ್ತು ಬಾಳಗೋಡು, ಈ 4 ಗ್ರಾಮಗಳಿಗೆ ಸಂಬಂಧಪಟ್ಟ ಸಹಕಾರಿ ಸಂಘ ಅದು. ಅಲ್ಲಿ ಈ ಸರ್ತಿ ಅಲ್ಲಿ ಸೇಲ್ಸ್ನ ವಿಭಾಗದಂಥ ಒಬ್ಬರು ಉದ್ಯೋಗಿ ಯೋಗೀಶ್ ಅನ್ನುವರು ಅವ್ಯವಹಾರ ನಡೆಸಿದ್ದಾರೆ ಅನ್ನುವಂಥದ್ದು ಅದು ಗೊತ್ತಾಗಿ ನಂತರ ತನಿಖೆ ನಡೆಸಿದರು. ಎಷ್ಟೆಷ್ಟು ಆಗಿದೆ ಅಂತ ಮಾಡಿದರು. ಸುಮಾರು 8.5 ಲಕ್ಷ ರೂಪಾಯಿ ವ್ಯವಹಾರ ಆಗಿದೆ ಅನ್ನುವಂಥ ಮಾಹಿತಿ ಲಭಿಸಿದ ಮೇರೆಗೆ ಅವರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಏನು ಬೇಕೋ ಅದನ್ನು ಕಾನೂನು ಪ್ರಕಾರ ಮಾಡುವಂಥದ್ದು ಮಾಡ್ತಾಯಿದ್ರು. ಅದಕ್ಕೆ ಅದರ ಕಾನೂನು ಸಲಹೆಗಾರರಾದಂಥ ಲಾಯರ್ ಪ್ರದೀಪ್ KL ಅವರ ಮೂಲಕವೇ ಅದರ ತನಿಖೆ ಮಾಡಿಸಿದರು. ತನಿಖೆಯ ವರದಿಯವರು ಕೊಟ್ಟರು. ಆ ವರದಿಯನ್ನು ಮೊನ್ನೆ ಮಹಾಸಭೆಯಲ್ಲಿ ಮಂಡನೆ ಮಾಡಿದರು.
ಆ ಮಹಾಸಭೆಯಲ್ಲಿ ಈ ವಿಚಾರವನ್ನು ಚರ್ಚೆ ಮಾಡಿರುವಂಥ ಪ್ರಮುಖರಾಗಿರುವಂಥ ಗದಾಧರ ಮಲ್ಲಾರ ಅವರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ತೆ.
ನಾನಲ್ಲ ಸರ್, ಗದಾಧರ್ ಮಲ್ಲಾರಲ್ಲ, ನಾನು ಗದಾಧರ್ ಬಾಳಗೋಡು.
ನೀವು ಗದಾಧರ ಬಾಳುಗೋಡ ಈಗ ಇರುವಂಥದ್ದು.
ಕ್ಷಮಿಸಿ,
ಹೌದು ಹೌದು.
ಅವರ ನಂಬರ್ ಕೊಟ್ಟದೆ. ನೀವು ಗ್ರಾಮ ಮಹಾಸಭೆಯಲ್ಲಿದ್ದರಾ?
ಇಲ್ಲ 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 ಇಲ್ಲ, ಅವರ ವ್ಯಾಪ್ತಿಯ ಸೊಸೈಟಿ, ಆದರೆ ಈ ವಿಚಾರದಲ್ಲಿ ಅವರು ಇರಲಿಲ್ಲ.
ಅದು ಇವರು ತಪ್ಪಿ ಸಂಪರ್ಕ ಮಾಡಿದ್ದಾರೆ ಕಾಣುತ್ತೆ.
ಓಕೆ, ಕ್ಷಮಿಸಿ. ನಾವು ಗದಾಧರ ಮಲ್ಲಾರ ಅವರನ್ನು ಸಂಪರ್ಕ ಮಾಡಲು ಬಯಸಿದ್ದೇವೆ. ನೋಡಿ, ಅವರನ್ನು ಸಂಪರ್ಕಿಸೋಣ. ಮುಂದುವರಿ ಸರ್.
ಇದು ಚರ್ಚೆಗೆ ಬಂದಾಗ ಗದಾಧರ ಮಲ್ಲಾರ, ಯಶವಂತ ಎಳದಾಳು, ಚಂದ್ರಹಾಸ ಶಿವಾಲ, ಸ್ವತಃ ಪ್ರದೀಪ್ KL, ವಿಜಯಾಂಗಣ, ಹೀಗೆ ತುಂಬ ಜನ ಇದರ ಬಗ್ಗೆ ಮಾತಾಡಿದರು, ಆಕ್ರೋಶರಾಗಿ ಮಾತಾಡಿದರು. ಯಾಕೆಂದರೆ ಆ ಹಿಮ್ಮತ್ ಕೇಸಿ ಇವರೆಲ್ಲರೂ ಕೂಡ ಸದಸ್ಯರು, ಅವರೆಲ್ಲ ತುಂಬ ಹೊತ್ತು ಇದರ ಬಗ್ಗೆ ಚರ್ಚೆ ಮಾಡಿದರು. ಇಷ್ಟು ಅವ್ಯವಹಾರ ಆಗುವಾಗ ನೀವು ಆಡಳಿತ ಮಂಡಳಿ ತಿಳಿದಿರಲಿಲ್ವಾ, ಯಾಕೆ ನೀವು ಆಗಲೇ ಸೂಕ್ತ ಕ್ರಮ ತಗೊಳ್ಳಿಲ್ಲ ಅನ್ನುವಂಥ ವಿಚಾರಗಳು ತುಂಬ ಚರ್ಚೆ ಆಯಿತು. ಕೆಲವರು ನೀವು ರಾಜೀನಾಮೆ ಕೊಡಬೇಕು ಅನ್ನುವಂಥ ಮಾತನ್ನು ಹೇಳಿದರು, ಕೆಲವರು ನೀವು ಕ್ಷಮೆ ಕೇಳಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಹೀಗೆಲ್ಲ ಚರ್ಚೆಗಳು ನಡೀತು. ಅಧ್ಯಕ್ಷರು ಹರ್ಷ ದೇವಜನ ಅವರು ವಿವರಣೆ ಕೊಟ್ಟರು, ಯಾವ ಯಾವ ಕಾನೂನಿನ ಪ್ರಕಾರ ನಾವು ಏನು ಕ್ರಮ ತಗೊಂಡಿದ್ದೇವೆ, ಏನು ತಗೊಂಡಿದ್ದೇವೆ ಎಲ್ಲವೂ ಹೇಳಿದರು. ಮತ್ತು ಸಿಬ್ಬಂದಿನ ಅಮಾನತು ವಿಷಯವನ್ನು ಮಾಡಿದ ವಿಷಯವನ್ನು ಹೇಳಿದರು. ಆನಂತರ ಈ ಮಹಾಸಭೆಯ ಜನರ ಒಂದು ಆಕ್ರೋಶವನ್ನು ಪರಿಗಣಿಸಿ ಅವರು ಆ ಸಿಬ್ಬಂದಿಯನ್ನು ಕೆಲಸದಿಂದ ತೆಗೆಯುವಂತ ಮಾಡಿದ ನಿರ್ಧಾರ ಮಾಡಿದರು, ವಜಾ ನಿರ್ಧಾರ ಮಾಡಿದರು.
ಇಷ್ಟೆಲ್ಲ ಅಲ್ಲಿ ಸಭೆಗಳಲ್ಲಿ ನಡೆದಿದೆ. ಒಂದು ಸೊಸೈಟಿಯ ಮಟ್ಟದಲ್ಲಿ, ಸಹಕಾರಿ ಸಂಘದ ಮಟ್ಟದಲ್ಲಿ ಇಷ್ಟು ದೊಡ್ಡ ಮೊತ್ತದ ಒಂದು ಅವ್ಯವಹಾರ ಸೇಲ್ಸ್ ವಿಭಾಗದಲ್ಲಿ ಮಾಡ್ತಾರಾದರೆ, ಅದು ಸೇಲ್ಸ್ ವಿಭಾಗದಲ್ಲಿ ಆದಿತ್ಯವಾರ ದಿವಸ ಕೂಡ ಸಾಮಾನು ಕೊಡ್ತಿದ್ರಂತೆ, ಆದಿತ್ಯವಾರ ದಿವಸ ಕೊಡ್ತಿದ್ರಂತೆ ಮತ್ತು ಅದನ್ನು ಅಕೌಂಟಿಗೆ ತಗೊಳ್ಳದೆ ಅವರು ಜೇಬಿಗಿಳಿಸ್ತಿದ್ರಂತೆ. ಈ ರೀತಿಯ ವಿಚಾರಗಳೆಲ್ಲ ಅವರ ತನಿಖೆಯ ವರದಿಯಲ್ಲಿ ಕಂಡುಬಂದಿದೆ. ಇದು ಆಡಳಿತ ಮಂಡಳಿ ಅದರಲ್ಲಿ ತಪ್ಪಿದೆ ಅಂತೇಳಿ ಅವರಿಗೆ ಮನವರಿಕೆ ಆಗಿದೆ ಅಂತ ಕಾಣುತ್ತದೆ. ಅವರು ಅದನ್ನು ಪ್ರಾಂಜಲ ಮನಸ್ಸಿಂದ ಒಪ್ಪಿಕೊಂಡು ಅದನ್ನು ತನಿಖೆಯ ಅಥವಾ ಕ್ರಮ ತಗೊಳ್ಳುವಂಥ ವಿಚಾರಣೆ ಎಲ್ಲ ವಿಶದವಾಗಿ ವಿವರಿಸಿ ಬರುವಂಥದ್ದು ಕೂಡ ಇವತ್ತು ಈಗ ನೀವು ನೋಡ್ತಾ ಇದ್ದೀರಲ್ಲ, ಅದರಲ್ಲಿ ಪೂರ್ಣ ವಿವರ ಇದೆ. ನಾವು ಪತ್ರಿಕೆಯಲ್ಲಿ ಸುದ್ದಿ ಚಾನೆಲಲ್ಲಿ ಕೂಡ ಅದರ ವಿಡಿಯೋವನ್ನು ಕೂಡ ಹಾಕಿದ್ದೇವೆ. ಇಡೀ ಏನೆಲ್ಲ ಚರ್ಚೆ ನಡೀತು ಅನ್ನುವಂಥ ವಿವರ ಅದರಲ್ಲಿದೆ. ಅದರೊಟ್ಟಿಗೆ ಪತ್ರಿಕೆಯಲ್ಲಿ ಕೂಡ ಪೂರ್ಣ ವಿವರವನ್ನು ಹಾಕಿರುವಂಥ ನೀವು ಗಮನಿಸುತ್ತೀರಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.